ಮೊನ್ನೆ ಬೆಟ್ಟಿಗಿಂದ ನಿಮ್ಮ ಅಣ್ಣ ತಿಂಡಿದ್ರ ಹಾಡತ್ ಕಾಯತ್ತಂದಾರ ಗುರುಗಳ ಮ್ಯಾಗ. ಅದೇ ಅದು ನನ್ನ ಕಣ್ಣನ ಪಿಚ್ಚ. ನೀವಿಬ್ರು ಕುಂತ್ರ ನಾ ಹಸ್ಗೋವಲ್ಲಿ ಇಲ್ಲಿ. ಅದು ಒಂದಾದ ಕುಂತ್ರ ಹೇಳಕ್ಕಿಲ್ಲ ಒಂದ ತಾಸಿಗೆ ಸ್ವಿಚ್ ಆಫ್ ಹಾಕಿ ಏನ ಅದಕ್ಕೆ ಸಿಟ್ಟಾಗಿ ಬರತ್ ನೋಡ್. ತೂ ತೋಡ ಅದು ತೂ ತೋಡ. ಶಿಶುನಾಳ ಶರೀಫ ಇಂಥವ್ ಹಾಡ್ರಿ, ಇಂಥವ್ ಬರೀರಿ. ತಿಂಡಿ ಬೇಕು ಪದ ಬರ್ಯಾಕೆ. ಯಾಂದ್ರ ಪದ ಹಾಡಿ ಇಂಥವ್ ಹಾಡ್ರಿ. ಒಡ ತೂ ತೋಡ ತೂ ತೋಡದಾಗ ಚಲೋ ಗುಣಕ ಇಟ್ನಿ ಅಂದ್ರ ಹೊರ್ಕೊಂತ ಹೋಗತ್ ನೋಡ್ ಒಳಗ ಚಮಚ ಇಟ್ನಿ ಅಂದ್ರ. ಯಾಕಂತಂದ್ರ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ ಗುರುಗಳ ಈ ಒಂದ ಐದ್ ಮಂದಿ ಮಕ್ ಐದ್ ಮಂದಿ ಕಡೆ ಹೋಗಿ ನಿಮ್ಮ ಅವ್ವಾರ ಹಡ್ದಾರ. ನಿಮ್ಮ ಅವ್ವಾರ ಪಕ್ಕಾ ಗರ್ತ್ಯಾರಲ್ಲ ಅಂತ. ನಮ್ಮ ಅವ್ವಾರ ಗರ್ತ್ಯಾರ ಅಂತ ಈ ಸದ್ಯ ನಾನು ಬುಕ್ ತರ್ಸ್ತಾನೆ, ನೀನು ತರ್ಸ. ಹಾದ್ರಿಗಿತ್ತಿ ಮಗನ ಅಂತಿರ್ಬೇಕ. ಬಹುಮಾನ ಇಲ್ಲದಕ್ಕೆ ಹಂಗ ತೋರ್ಸಾಟ. ಇವ್ ಐದ್ ಮಂದಿಯಿಂದ ಹಡ್ದಾರ ಅಂತ ಹೇಳ್ತಾನ ಗುರುಗಳ. ಒಬ್ಬ ನಿಂದ್ರಿಲ್ಲ ನಮ್ಮ ಅವ್ವಾರ ಐದು ಮಂದಿ ಹಡ್ದಾರ ಅಂತ ನಾ ತೋರಿಸ್ತಾನೆ. ಈಗ ಶರ್ತ್ ಈಗ ಈಗ ಹೋಗ್ಲಿ ತರ್ಸ ಬುಕ್ಕ. ನಿನ್ನ ತಿಂಡಿದ್ರ ತರ್ಸ. ಒಬ್ಬ ನಿಂದ್ರಿಲ್ಲ ಐದು ಮಂದಿ ಹುಟ್ಟಾರ ಅಂತ ನಾ ತೋರಿಸ್ತಾನೆ. ಐದು ಮಂದಿ ಹುಟ್ಟ್ಯಾರ ಅಂತ ನೀ ತೋರಿಸ್ಬೇಕು. ಇಂಥವಾಗ ಇಂಥ ಹುಟ್ಟ್ಯಾನ ಯಾವ ವಾಯು ಮಂತ್ರ ಮಂತ್ರದಿಂದ ಜಪಿಸಿ ನಮ್ಮ ಹಾಡ್ದಾರು ಮಗನ. ಮೊದಲು ಅದ್ರ ಬಾಯಿ ತೊಳ್ಕೊಂಡ್ ಮಾತಾಡ. ಏನ ಅವ್ರು ಹೋಗಿ ಮಕ್ಕೊಂಡ್ ಹಾಡ್ದಿಲ್ಲ. ನಮ್ಮ ಅವನಷ್ಟು ಶ್ರೇಷ್ಠ ನಿಮ್ಮ ಅವನು ಇಲ್ಲ. ಅದ್ರಾಗ ವಾದ ಮಾಡ, ಅದ್ರಾಗ ನೀನ ಹೆಚ್ಚಕ್ಕಿ ಮತ್ತೆ ಕೇಳ. ಏ ಎಂತ ಮಗ ನೀ ಹುಟ್ಟಿ ಎತ್ತ ಹೊಲೆ ಕತ್ತಿ ಹಂಗ ಒದಿರಿ ಬಿಟ್ಟಿ. ಮ್ಯಾಗ ಅಣ್ಣ ತೆಳಗ ತಮ್ಮ. ಅವ್ರು ಹಿಂಗ ಓದಿರ್ತಿದ್ರು ಗುರುಗಳು. ಇದೊಂದು ಅಡ್ನಾಡಿ ಹಿಂಗ ಹೋದ್ರದ ಆಚೆ ಕಡೆ ತೆಳಗ್ ಕುಂತ ಅದ ನಾ ಕತ್ತೆ ಗಡ್ಡ ಗಡಿಗೆ ಹುಟ್ಟಿನಿ. ಯಾಕಂದ್ರ ನಮಗ ಸಮಸ್ಯೆ ಮದುವೆಕ್ಕಿಂತ ಮೊದಲು ಇವ್ರವ್ವ ಕತ್ತಿ ಜೋಡಿ ಮದುವೆ ಆಗಿರ್ತಾವಲ್ಲ, ಅಲ್ಲಿ ವಾದ ಮಾಡ. ನಿನ್ನ ಕಡೆ ಪವರ್ ಇದ್ರೆ ಮಾಡಿಲ್ಲ ಅಂದ್ರೆ ಆಗೋದ್ರ ಸುಮ್ಮನೆ ಕುಂದ್ರ. ಏ ಎಂತ ಮಗ ನೀ ಹುಟ್ಟಿ ಮಗನ ಕತ್ತಿ ಹಂಗ ಒದಿರಿ ಬಿಟ್ಟಿ. ಅವ್ವನಲಿಲ್ಲ ಅಪ್ಪನಲಿಲ್ಲ ಖರೆ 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 ಹೇಳಲೆ ಮಗನ ಮತ್ತ ಯಾರಿಗೆ ಹುಟ್ಟಿ. ಗುರುಗಳ ಇವ್ ಹಾಡಕತ್ತಲ್ಲ ಅದ್ರಗಿತ್ತಿ ಮಗನ ಮಾರ್ಕಸ್ ವಜನ್ಯಾಗ ಮಾಡೋ ಪದ್ಧತಿ ಅಲ್ಲದ. ಈಕೆ ಮತ್ತ ಒಂದ ಪಾಳಿ ಕೊಡ್ರಿ. ಇವ್ರ ಅವನ್ ಕಚ್ಚ ಹರಿದ ಹನ್ನೆರಡು ಹಾಕತ್ ಮತ್ತ.
ನೀವು ಕೇಳ್ತವ್ರ ತೋರಿಸ್ಲ ಅವ್ರು ಕೇಳ್ತಾರ ಅವ್ರು ನಮ್ಗೆ ಕೇಳ್ತೇವೆ, ನೀವು ಹಾಡ್ರಿ.
ಆ ಮತ್ತ ಅವ್ರ ಅವನ್ ಕಚ್ಚ ಹರಿದ ಹನ್ನೆರಡಾಗೆ ಹುಡ್ತಾನ ಮಗ ಇವ. ಬಾಜುಕ್ನವ್ರ ಅವನು ಮತ್ತ ನೀ ಅಲ್ಲ, ನೀ ಕೌರವ ಅಷ್ಟೇ. ಅವ ಯಾರು ಹೆಂಗ ಅರ್ಥ ತಿಳ್ಕೊ. ಮಾಸ್ತರ್ ಆದ್ಮೇಲೆ ಯಾವಾಗ್ಲೂ ಮಾತಿನ ಜ್ಞಾನ ಇರ್ಬೇಕು ನಿನಗಲ್ಲೋ.
ಹಂಗಲ್ಲೋ, ಮಾತಿನ ಅರ್ಥ ತಿಳ್ಕೊ.
ಬಾಜು ಮತ್ತೆ ಆ ಕಡೆ ಅದಾರ ಮಾಸ್ತರ್, ಆ ಕಡೆ ಅದಾರ, ನಾವ್ ಹೇಳಕ್ ಬರುತ್ತೆ ನಂಗೆ.
ಅಲ್ಲೋ, ಮಾತಿನ ಅರ್ಥ ತಿಳ್ಕೊರು.
ಮಾತಿನ ಅರ್ಥ ಅಲ್ಲ, ನೀ ಬಾಜು ನನಗ್ ಹೇಳಿ, ನನಗ್ ಹೇಳ, ನನಗ್ ಮಾತಾಡ.
ಹಲೋ, ದಯಮಾಡಿ ಯಾರು ಹಿಮ್ಮೆ ಆದ್ರೆ ಹಿಮ್ಮೆ ಆದ್ರೆ ಮಾತಾಡ್ಬಾರ್ದು, ಮಾಸ್ತರ್ಗಳು ಮಾಸ್ತರ್ಗಳು ಮಾತಾಡ್ಲಿ. ದಯಮಾಡಿ ಯಾರು ನೋಡ್ರಿ.
ನಾ ನಿನಗ ದುರ್ಯೋಧನ ಮಾಡೇನಿ, ಬಾಜುಕ್ ನಿಮ್ಮ ತಮ್ಮ ಕುಂತಾನ ವಿವತ್ಸು. ಯಾಕಂದ್ರ ನಮ್ಮ ಕಡೆ ಕುಂತಾರ ಯಾರು ನನ್ನ ಜೋಡಿ ಮಾತಾಡತ್ತಿಲ್ಲ, ಹಿಮ್ಮೇಳದಾರ.
ಹಲೋ, ನೀವು ದಯವಿಟ್ಟು ನೀವು ಮಾಸ್ತರ್ ಏನಾದಿರಲ್ಲ ಬೇಕಾದ ಕಾಂಪಿಟೇಷನ್ ಮಾಡ್ರಿ. ಹಿಮ್ಮೇಳದವ್ರು ಯಾರ ಮಾತಾಡಿ ಕೆಲಸ ಕಟ್ತಾರೆ.
ಹೌದ್ ಹೌದು ಹುಲಿಯ, ಇದು ಬೇಕ್. ಡಗ್ಗ ಬಾರ್ಸೋ ಡಗ್ಗ ಬಾರ್ಸೋಲ್ಲೇ ಕುಂದ್ರಬೇಕ್.
ನೀವೇನದಿರಲ್ಲ
ಯಾವೆಲ್ಲ ಕುಂತಾನ ಅಲ್ಲೇ ಕುಂದ್ರಬೇಕ್. ಕಳಸಿತ್ತಾಗ ನೋಡೋಣ.
ಹಿಮ್ಮೇಳದವ್ರು ಯಾರು ಮಾತಾಡಂಗಿಲ್ಲ ಇಲ್ಲಿ.
ಗುರುವ ಡಗ್ಗದಾರ ಕುಂತಾರ ಇಲ್ಲಿ, ಇಲ್ಲೇ ಕುಂದ್ರಬೇಕ್. ಏ ಅವ ನಲಿಲ್ಲ ಪ್ರಾಣಲಿಲ್ಲ ಕರೆ ಹೇಳಿ ಮಗನ ನೀ ಯಾರಿಗೆ ಹುಟ್ಟಿ? ಹಚ್ಚಬಾರ್ದ ಬೆಂಕಿ ಹಚ್ಚಿದ್ನಂದ್ರ ತಳದಿಂದ ಹಿಡಿದು ಮ್ಯಾಗಿನ ಮಟ್ಟ ಉರಿಬೇಕು. ಒಣ ಮಾತಿಲ್ಲ ಅನ್ನುವ ಪುರಾಣಕ್ ನಿಂತ್ರ ಪುರಾಣಕ್ಕ ನಿಂದಿರ್ಬೇಕ. ಅದಕ್ಕ ತಿಂಡಿ ಮಾಸ್ತರ್ ಅಂತಾರ. ಎಲ್ಲರ ಬಾಯಲ್ಲಿ ತಿಂಡಿ ಕೇಳಿ ಕುಂಡಿ ಕೆಮಿಸುನ ಹಚ್ಕೊಂಡ್ ಹೋಗಾರ ನೀವು. ಏ ಎಂತ ಮಗ ನೀ ಹುಟ್ಟಿ ಕಟ್ಟಿ ಹಂಗ ಒದಿರಿ ಬಿಟ್ಟಿ. ಹೌದಾ ಎಂತ ಮಗ ನೀ ಹುಟ್ಟಿ ಮಗನ ಕಟ್ಟಿ ಹಂಗ ಒದಿರಿ ಬಿಟ್ಟಿ. ಇಡೀ ರಾಜ್ಯದಾಗ ಹುಟ್ಟಿ ರಾಜ್ಯದ ಮನೆತಾನ ಕೆಡಿಸಿಟ್ಟಿ. ಇಡೀ ರಾಜ್ಯದಾಗ ಹುಟ್ಟಿ ಮನೆತನದ ಮರ್ಯಾದೆ ಕಳೆದಿಟ್ಟಿ. ಏ ಅವನಲಿಲ್ಲ ಪಾನಲಿಲ್ಲ ಕರೆ ಕರ್ರಣ ಮಾರ್ಯವ ಯಾರಿಗೆ ಹುಟ್ಟಿ? ಎಣ್ಣ ಹೊಡಿತಲ್ರಿ ಗಡಗಿ ಹುಟ್ಟಿ ಹುಟ್ಟಿರಿ ಗಡಿಗ್ಯಾಗ ಬಂದಿ ಹುಟ್ಟಿ. ಏ ಹೊಡಿತಲ್ಲು ಗಡಗಿ ಹುಟ್ಟಿ ಬಂದೆಲ್ಲೋ ಅದರಾಗ ನೀ ಹುಟ್ಟಿ. ಅವ್ವ ನಲಿಲ್ಲ ಅಪ್ಪ ನಲಿಲ್ಲ. ಕೊಡ್ ಕೊಡಪ್ಪ, ಅವನು ಕತ್ತಿನ ಮುಗ್ದೈತಿ. ಎಷ್ಟು ಬೇಕಾದಷ್ಟು ಗೊಬ್ಬರ ಕೊಡ್ರಿ ಅವ್ನು, ನಾ ತಲೆ ಕೆಡಿಸ್ಬೋದಿಲ್ಲ. ಕರೆ ಹೇಳ ಮಗನ ನೀ ಯಾರಿಗೆ ಹುಟ್ಟಿ?
ಸ್ಟಾಪ್. ಬರ್ಕೊಡಿ ಹಿರಿಯರ ಸವಾಲ. ಯಾವ ಕ್ಷೇತ್ರವು?